ಡಾಕ್ಟರ್, ಈಗ ಯಥೇಚ್ಛವಾಗಿ ಶೀತಗಾಳಿ ಬೀಸ್ತಾ ಇದೆ, ಆ, ಮಕ್ಕಳ ಆರೋಗ್ಯ ಹದಗೆಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಚಿಕಿತ್ಸೆ, ಕೇರ್ ಹೇಗೆ ತೆಗೆದುಕೊಳ್ಬೇಕು?
ಮೊದಲನೇದಾಗಿ ಈ ಚಳಿಗಾಲದಲ್ಲಿ ನವೆಂಬರ್, ಡಿಸೆಂಬರ್ ಮತ್ತು ಜನವರಿಯಲ್ಲಿ ತುಂಬ ಚಳಿ ಇರುವಂಥ ಪ್ರದೇಶಗಳಾದಂಥ ಬೆಂಗಳೂರು ಈ ಥರ ಎಲ್ಲ ಕಡೆನೂ ಅಷ್ಟೇ ಒಂದು ವೈರಸ್ ಆ್ಯಕ್ಟಿವ್ ಆಗೋಗ್ಬಿಡುತ್ತೆ, ಪರ್ಟಿಕ್ಯುಲರ್ಲಿ ರೆಸ್ಪಿರೇಟರಿ ಸಿನ್ಸೈಷಿಯಲ್ ವೈರಸ್ ಅಂತ. ಪ್ರಥಮವಾಗಿ ಅವರಲ್ಲಿ ಜ್ವರ ಸ್ಟಾರ್ಟ್ ಆಗುತ್ತೆ, ಮೈಲ್ಡ್ ಜ್ವರ. ಅದರಿಂದ ಆಮೇಲೆ ಸ್ವಲ್ಪ ಜಾಸ್ತಿ ಆಗೋದು, ತುಂಬ ಜಾಸ್ತಿ ಆಗೋದು, ನೂರ ನಾಲ್ಕು ನೂರ ಐದರವರೆಗೂ ಹೋಗುವಂಥದ್ದು ಜ್ವರ. ಆಮೇಲೆ ಮೈಕೈ ನೋವು, ಮಗು ಸುಸ್ತಾಗೋದು, ನೆಗಡಿ ಪ್ರಾರಂಭ ಆಗುತ್ತೆ, ಕೆಮ್ಮು ಪ್ರಾರಂಭ ಆಗುತ್ತೆ, ವಾಂತಿ ಮಾಡುತ್ತೆ, ಮಗು ತಿನ್ನೋಕೆ ಮನಸ್ಸು ಬರಲ್ಲ, ಈ ಥರ ಎಲ್ಲ ಆಗುತ್ತೆ. ಇದು ಬಹಳ ಸಾಮಾನ್ಯವಾಗಿ ನಾವು ಮಕ್ಕಳಲ್ಲಿ ನೋಡ್ತೀವಿ. ಇದಕ್ಕೆ ಕಾರಣ ಅಂತಂದರೆ ಮಗು ಎಕ್ಸ್ಪೋಸ್ ಆಗುತ್ತೆ ವೈರಸ್ಗೆ. ಎರಡನೇದು, ಶಾಲೆಗೆ ಹೋಗೋ ಮಕ್ಕಳಲ್ಲಿ ಒಂದು ಮಗುಗಿದ್ರೆ ಹತ್ತು ಮಕ್ಕಳಿಗೆ, ಮೂವತ್ತು ಮಕ್ಕಳಿಗೆ, ಐವತ್ತು ಮಕ್ಕಳಿಗೆ ಎಲ್ಲರಿಗೂ ಬಂದ್ಬಿಡ್ಬೋದು. ವೈರಸ್ ಇನ್ಫೆಕ್ಷನ್ ಜಾಸ್ತಿ ಆದಂಗೆಲ್ಲ ಮಕ್ಕಳಲ್ಲಿ ಮೆದುಳು ಕೂಡ ಆಗ್ಬೋದು, ವೈರಲ್ ಎನ್ಕೆಫಲೋಪತಿ ಅಂತ ಹೇಳಿಬಿಟ್ಟು ಹೃದಯಕ್ಕಾಗ್ಬೋದು, ಆಮೇಲೆ ಲಂಗ್ಸಲ್ಲಿ ನೀರು ಸೇರ್ಕೊಳ್ಳೋದು, ನಿಮೋನಿಯಾಗಳು, ಈ ಥರ ಎಲ್ಲ ಆಗುತ್ತೆ. ಸಾಮಾನ್ಯವಾಗಿ ಒಂದರಿಂದ ಮೂರು ಅಥವಾ ಐದರವರೆಗೂ ಇವು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್.
ಅದಾದ ನಂತರ ಸ್ವಲ್ಪ ಕಡಿಮೆ. ಒಂದು ವರ್ಷ ಒಳಗಿನ ಮೈ ಮಕ್ಕಳಿಗೆ ಬರಲ್ವಾ ಅಂತಂದರೆ ಖಂಡಿತ ಬರುತ್ತೆ.
ಹ್ಮ್.
ಆದರೆ ಒಂದರಿಂದ ಮೂರು ವಯಸ್ಸಲ್ಲಿ ಟಾಡ್ಲರ್ಸ್ ಅಂತ ಏನು ಕರಿತೀವಿ ಆ ವಯಸ್ಸಲ್ಲಿ ಜಾಸ್ತಿ ಬರುತ್ತೆ ಇದು.
ಓಕೆ.
ಇಂಥ ಮಕ್ಕಳು ಅವ್ರಿಗೆ ಚಿಕಿತ್ಸೆ ಜಲ್ದಿ ಕೊಡಬೇಕು, ರೆಸ್ಟ್ ಕೊಡಬೇಕು ಅವ್ರಿಗೆ, ಚೆನ್ನಾಗಿ ನೀರು ನೀ ದ್ರವ್ಯಗಳನ್ನು ಚೆನ್ನಾಗಿ ಕುಡಿಸೋದಕ್ಕೆ ಕೊಡಬೇಕು.
ಹ್ಮ್. ಹ್ಮ್.